ಹಿಂಬದಿ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಳೆಯಿಂದ ಹಿಂಬದಿ ಸವಾರರಿಗೂ ಹೆಲ್ಮೆಟ್ ಕಡ್ಡಾಯವಾಗುವಂತದ್ದು. ಮೊದಲು ಯಾರು ಹೆಲ್ಮೆಟ್ ಅನ್ನ ಧರಿಸಿ ಬರೋದಿಲ್ಲ ಅವರಿಗೆ 100 ರೂಪಾಯಿ ದಂಡವನ್ನ ವಿಧಿಸಲಾಗುತ್ತೆ. ನಂತರ ಎರಡನೇ ಬಾರಿಗೆ ಯಾರು ಹೆಲ್ಮೆಟ್ ಅನ್ನ ಧರಿಸಿ ಬರೋದಿಲ್ಲ ಅವರಿಗೆ 300 ರೂಪಾಯಿ ದಂಡವನ್ನ ವಿಧಿಸಲಾಗುತ್ತೆ. ಮೂರನೇ ಬಾರಿಗೆ ಏನಾದ್ರೂ ಹೆಲ್ಮೆಟ್ ಧರಿಸದೆ ಸಿಕ್ಕಿಬಿದ್ರೆ ಅಂತವರು ಕೋರ್ಟ್ಗೆ ಬಂದು ದಂಡವನ್ನ ಕಟ್ಟಬೇಕು ಅಂತ ಸಂಚಾರಿ ಹೆಚ್ಚುವರಿ ಆಯುಕ್ತ ಸಲೀಂ ಹೇಳಿಕೆಯನ್ನ ನೀಡಿದ್ದಾರೆ. ಹಿಂಬದಿ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಚಾರಿ ಹೆಚ್ಚುವರಿ ಆಯುಕ್ತ ಸಲೀಂ ಹೇಳಿಕೆಯನ್ನ ನೀಡಿದ್ದಾರೆ. ನಾಳೆಯಿಂದ ಹಿಂಬದಿ ಸವಾರರಿಗೂ ಹೆಲ್ಮೆಟ್ ಕಡ್ಡಾಯವಾಗುತ್ತೆ. ಮೊದಲ ಬಾರಿಗೆ 100 ರೂಪಾಯಿ ದಂಡವನ್ನ ಕಟ್ಟಿಸಿಕೊಳ್ಳಲಾಗುತ್ತೆ. ಯಾರು ಹೆಲ್ಮೆಟ್ ಅನ್ನ ಧರಿಸದೆ ಬರೋದಿಲ್ಲ ಅವರಿಗೆ ಮೊದಲ ಬಾರಿಗೆ 100 ರೂಪಾಯಿ ದಂಡವನ್ನ ಕಟ್ಟಿಸಿಕೊಳ್ಳಲಾಗುತ್ತೆ. ಮತ್ತೆ ಎರಡನೇ ಬಾರಿಗೆ ಏನಾದ್ರೂ ಅವರು ಹೆಲ್ಮೆಟ್ ಅನ್ನ ಧರಿಸಿಕೊಂಡು ಬರದೆ ಹೋದ್ರೆ ಅವರಿಗೆ 300 ರೂಪಾಯಿಯನ್ನ ದಂಡ ಕಟ್ಟಬೇಕಾಗುತ್ತೆ. ಜೊತೆಗೆ ಮೂರನೇ ಬಾರಿಗೆ ಏನಾದ್ರೂ ಅವರು ಹೆಲ್ಮೆಟ್ ಧರಿಸದೆ ಸಿಕ್ಕಿಬಿದ್ರೆ ದಂಡವನ್ನ ಕಟ್ಟಿಸಿಕೊಳ್ಳಲಾಗುವುದಿಲ್ಲ, ನೇರವಾಗಿ ಅವರು ಕೋರ್ಟ್ಗೆ ಬಂದು ದಂಡವನ್ನ ಕಟ್ಟಬೇಕು ಅಂತ ಸಂಚಾರಿ ಹೆಚ್ಚುವರಿ ಆಯುಕ್ತ ಸಲೀಂ ಹೇಳಿಕೆಯನ್ನ ನೀಡಿದ್ದಾರೆ. ಹಿಂಬದಿ ಸವಾರರಿಗೂ ಹೆಲ್ಮೆಟ್ ಕಡ್ಡಾಯ ಎಂಬ ವಿಚಾರ ಇದೀಗ ಎಲ್ಲಾ ಕಡೆ ಟೀಕೆ ಟಿಪ್ಪಣಿಗಳಿಗೆ ಒಂದು ಗುರಿಯಾಗ್ತಾ ಇರುವಂತದ್ದು. ನೂರಾರು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಜನರು ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರತಿಭಟನೆಗಳು ಕೂಡ ನಡೆದಿರುವಂತದ್ದು. ಆದರೆ ರಾಜ್ಯ ಸರ್ಕಾರ ಇದನ್ನ ಈಗಾಗಲೇ ಜಾರಿಗೆ ತಂದಿರುವಂತದ್ದು. ನಾಳೆಯಿಂದ ಹಿಂಬದಿ ಸವಾರರಿಗೂ ಹೆಲ್ಮೆಟ್ ಕಡ್ಡಾಯ ಅಂತ ಸಂಚಾರಿ ಹೆಚ್ಚುವರಿ ಆಯುಕ್ತ ಸಲೀಂ ಹೇಳಿಕೆಯನ್ನ ನೀಡಿದ್ದಾರೆ. ಮೊದಲ ಬಾರಿಗೆ 100 ರೂಪಾಯಿ ದಂಡವನ್ನ ಕಟ್ಟಬೇಕಾಗುತ್ತೆ. ಯಾರು ಹೆಲ್ಮೆಟ್ ಅನ್ನ ನಾಳೆಯಿಂದ ಹಾಕಿಕೊಂಡು ಬರೋದಿಲ್ಲವೋ ಅವರು ಎರಡನೇ ಬಾರಿಗೆ 300 ರೂಪಾಯಿ ದಂಡವನ್ನ ಕಟ್ಟಬೇಕಾಗುತ್ತೆ. ಮೂರನೇ ಬಾರಿಗೆ ಏನಾದ್ರೂ ಹೆಲ್ಮೆಟ್ ಹಾಕಿಕೊಳ್ಳದೆ ಸಿಕ್ಕಿಬಿದ್ರೆ ಕೋರ್ಟ್ನಲ್ಲೇ ಬಂದು ಅವರು ದಂಡವನ್ನ ಕಟ್ಟಬೇಕು ಅಂತ ಸಂಚಾರಿ ಹೆಚ್ಚುವರಿ ಆಯುಕ್ತ ಸಲೀಂ ಹೇಳಿಕೆಯನ್ನ ನೀಡಿದ್ದಾರೆ. ಹಿಂಬದಿ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರಾಜ್ಯದ ಜನತೆ ಒಂದು ಕಡೆ ಪರೋಧ, ಇನ್ನೊಂದು ಕಡೆ ಒಂದು ಕಡೆ ಪರೋ, ಇನ್ನೊಂದು ಕಡೆ ವಿರೋಧ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಹಲವಾರು ರಾಜಕೀಯ ನಾಯಕರು ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಆದ್ರೂ ಕೂಡ ಈ ಒಂದು ಹೆಲ್ಮೆಟ್ ಕಡ್ಡಾಯ ವಿಚಾರ ಈಗಾಗಲೇ ಜಾರಿಯಾಗಿರುವಂತದ್ದು. ನಾಳೆಯಿಂದ ಹಿಂಬದಿ ಸವಾರರಿಗೂ ಹೆಲ್ಮೆಟ್ ಕಡ್ಡಾಯವಾಗಲಿದೆ. ಸಂಚಾರಿ ಹೆಚ್ಚುವರಿ ಆಯುಕ್ತ ಸಲೀಂ ಹೇಳಿಕೆಯನ್ನ ನೀಡಿದ್ದಾರೆ. ಮೂರನೇ ಬಾರಿಗೆ ಏನಾದರೂ ಹೆಲ್ಮೆಟ್ ಹಾಕಿಕೊಳ್ಳದೆ ಸಿಕ್ಕಿಬಿದ್ರೆ ಕೋರ್ಟ್ನಲ್ಲಿ ದಂಡವನ್ನ ಕಟ್ಟಬೇಕು ಅಂತ ಸಂಚಾರಿ ಹೆಚ್ಚುವರಿ ಆಯುಕ್ತ ಸಲೀಂ ಹೇಳಿಕೆ ನೀಡಿದ್ದಾರೆ.
ಬನ್ನಿ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಪಡೆದುಕೊಳ್ಳೋಣ ನಮ್ಮ ಪ್ರತಿನಿಧಿ ನಾಗರಾಜ್ರಿಂದ. ನಾಗರಾಜ್, ನಾಳೆಯಿಂದ ಹಿಂಬದಿ ಸವಾರರಿಗೂ ಹೆಲ್ಮೆಟ್ ಕಡ್ಡಾಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಚಾರಿ ಹೆಚ್ಚುವರಿ ಆಯುಕ್ತ ಸಲೀಂ ಯಾವೆಲ್ಲ ಹೇಳಿಕೆಗಳನ್ನ ನೀಡಿದ್ದಾರೆ ಅಂತ?
ಮಂಜುನಾಥ್, ಏನು ಒಂದು ರಾಜ್ಯ ಸರ್ಕಾರ ಒಂದು ಸುಪ್ರೀಂ ಕೋರ್ಟ್ ನ ಆದೇಶದ ಅನ್ವಯ ಒಂದು ಹಿಂಬದಿ ಬೈಕ್ ಸವಾರರಿಗೂ ಹೆಲ್ಮೆಟ್ ಕಡ್ಡಾಯ ಅನ್ನೋ ನೀತಿಯನ್ನ ಜಾರಿಗೆ ತಂದಿತ್ತು. ಅದನ್ನ ಕಳೆದ 1ನೇ ತಾರೀಕಿಂದ ಜಾರಿಗೆ ತಂದು ಒಂದು 15 ದಿನಗಳ ಒಂದು ಕಾಲಾವಕಾಶವನ್ನ ನೀಡಿದ್ರು. ಏನು ಹಿಂಬದಿ ಸವಾರರಿಗೂ ಕಡ್ಡಾಯವಾಗಿ ಒಂದು ಹೆಲ್ಮೆಟ್ ಧರಿಸಲಿಕ್ಕೆ ಒಂದು 15 ದಿನಗಳ ಕಾಲಾವಕಾಶವನ್ನು ನೀಡಿದ್ರು. ಆ ಒಂದು ಏನು ಕಾಲಾವಕಾಶ ನೀಡಿದ್ರು ಆ ಅವಧಿ ಇಂದಿಗೆ ಮುಗಿತಾ ಇರೋ ಹಿನ್ನೆಲೆಯಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಂತ ನಗರದ ಒಂದು ಹೆಚ್ಚುವರಿ ಸಂಚಾರಿ ವಿಭಾಗದ ಹೆಚ್ಚುವರಿ ಪೊಲೀಸ್ ಆಯುಕ್ತ ಸಲೀಂ ರವರು ಹೇಳಿರ್ತಕ್ಕಂಥದ್ದು ಏನಂತಂದ್ರೆ, ನಾಳೆಯಿಂದ ಯಾರು ಒಂದು ಹೆಲ್ಮೆಟ್ ಅನ್ನ ಹಿಂಬದಿ ಸವಾರರು ಧರಿಸೋದಿಲ್ಲ, ಅವರಿಗೆ ಒಂದು 100 ರೂಪಾಯಿಗಳನ್ನ ದಂಡವನ್ನ ಹಾಕ್ಲಾಗ್ತದೆ. ಅದು ಪುನರಾವರ್ತನೆ ಆದ್ರೆ ಎರಡನೇ ಬಾರಿಗೆ ಒಂದು 300 ರೂಪಾಯಿ ದಂಡ ಹಾಕ್ಲಾಗ್ತದೆ. ಅದಲ್ಲದೆ ಏನು ಒಂದು 2 ಬಾರಿ ದಂಡ ಹಾಕಿಸ್ಕೊಂಡು ಮೂರನೇ ಬಾರಿಗೂ ಅದು ಪುನರಾವರ್ತನೆ ಆದ್ರೆ ಒಂದು ಅವರ ವಿರುದ್ಧ ಒಂದು ಅವರ ಮೇಲೆ ಒಂದು ಕೋರ್ಟ್ಗೆ ಪ್ರಕರಣ ಹೋಗುತ್ತೆ. ಕೋರ್ಟ್ ನಲ್ಲಿ ಬಂದ ನಂತರ ಅವರು ಒಂದು 500 ರೂಪಾಯಿ ದಂಡವನ್ನ ಕಟ್ಟಬೇಕಾಗ್ತದೆ ಅನ್ನೋ ಮಾಹಿತಿಯನ್ನು ನೀಡಿರ್ತಕ್ಕಂಥದ್ದು. ಹಾಗಾಗಿ ಇನ್ನು ಏನು ಈಗಾಗಲೇ ಒಂದು ಸರ್ಕಾರ ತಂದಿರೋ ನೀತಿಯ ಪ್ರಕಾರ ಈಗಾಗಲೇ ಒಂದು 30% ಜನ ನಗರದಲ್ಲಿ ಒಂದು ಹೆಲ್ಮೆಟ್ಗಳ ಹಿಂಬದಿ ಸವಾರರು ಹೆಲ್ಮೆಟ್ ಗಳನ್ನ ಬಳಸ್ತಾ ಇದ್ದಾರೆ ಅನ್ನೋ ಮಾಹಿತಿಯನ್ನು ನೀಡಿರ್ತಕ್ಕಂಥದ್ದು. ಇನ್ನುಳಿದವರು ಆದಷ್ಟು ಬೇಗ ಒಂದು ಪ್ರಕ್ರಿಯೆಗೆ ಹೊಂದಿಕೊಳ್ಳಬೇಕು ಮತ್ತು ಜೀವದ ಸುರಕ್ಷತೆಯಿಂದ ಆದಷ್ಟು ಬೇಗ ನಾಗರಿಕರು ಪೊಲೀಸರೊಂದಿಗೆ ಸಹಕರಿಸಬೇಕು ಹಿಂಬದಿ ಸವಾರರು ಹೆಲ್ಮೆಟ್ ಧರಿಸುವ ಮೂಲಕ ಅಂತೇಳಿ ಮನವಿ ಮಾಡಿಕೊಂಡಿರ್ತಕ್ಕಂಥದ್ದು. ಈ ಒಂದು ದಂಡ ವಿಧಿಸುವ ಪ್ರಕ್ರಿಯೆ ನಾಳೆಯಿಂದ ಚಾಲನೆ ಸಿಗಲಿದೆ. ಇದಕ್ಕೆ ದಯವಿಟ್ಟು ಎಲ್ಲಾ ಸಾರ್ವಜನಿಕರು ಸಹಕರಿಸಬೇಕು ಅನ್ನೋ ಮಾಹಿತಿಯನ್ನು ನೀಡಿರ್ತಕ್ಕಂಥದ್ದು ಮಂಜುನಾಥ್.
ನಾಗರಾಜ್, ಈಗಾಗಲೇ ಹಿಂಬದಿ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ಪರ ಮತ್ತು ವಿರೋಧ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ರಾಜಕೀಯ ನಾಯಕರು, ವಿವಿಧ ರಾಜಕೀಯ ನಾಯಕರು ಇದಕ್ಕೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಆದ್ರೂ ಕೂಡ ಹಿಂಬದಿ ಸವಾರರಿಗೆ ಹೆಲ್ಮೆಟ್ ಒಂದು ಕಡ್ಡಾಯವಾಗಿದೆ. ಎಲ್ಲೋ ಒಂದ್ ಕಡೆ ಯಾರಾದ್ರೂ ಊರಿಂದ ಬಂದಂತಹ ಸಂದರ್ಭದಲ್ಲಿ ಅಥವಾ ಅನಿರೀಕ್ಷಿತವಾಗಿ ಸಿಕ್ಕಂತಹ ಸಂದರ್ಭದಲ್ಲಿ ಅವರಿಗೆ ಹೆಲ್ಮೆಟ್ ಹಾಕದೆ ಕರೆದುಕೊಂಡು ಬರುವಂತಹ ಸಂದರ್ಭಗಳು ಇರ್ತವೆ. ಅಂತಹ ವ್ಯಕ್ತಿಯನ್ನ ಕೂಡ ಒಂದು ದಂಡವನ್ನ ಕಟ್ಟಿಸಿಕೊಳ್ಳುವಂತಹ ಕ್ರಮವನ್ನ ಕೈಗೊಳ್ತಾರೆ ಅಂತ ಹೇಳಿದ್ರ?
ಮಂಜುನಾಥ್, ಏನಂತಂದ್ರೆ ಈಗಾಗಲೇ ಒಂದು ಈ ರಾಜ್ಯದಲ್ಲಿ ಹಲವು ಕಡೆ ಒಂದು ಪರ ಮತ್ತೆ ವಿರೋಧದ ಮಾತುಗಳು ಕೇಳಿ ಬರ್ತಾ ಇರ್ತಕ್ಕಂಥದ್ದು ಈ ಒಂದು ಹೆಲ್ಮೆಟ್ ಕಡ್ಡಾಯ ಜಾರಿಗೆ. ಆದ್ರೆ ಏನು ಈಗಾಗಲೇ ಸರ್ಕಾರದ ಆದೇಶದಂತೆ ಒಂದು ಈಗಾಗಲೇ ಒಂದು ಕಾಯ್ದೆ ಜಾರಿಯಲ್ಲಿದೆ, ಈಗಾಗಲೇ ಒಂದು ಜಾರಿಗೆ ತರಲಾಗಿದೆ. 15 ದಿನಗಳ ಕಾಲಾವಕಾಶವನ್ನು ನೀಡಲಾಗಿದೆ. ಈ ಹಿಂಬದಿ ಬೈಕ್ ಸವಾರರು ಖಂಡಿತವಾಗ್ಲೂ ಒಂದು ಹೆಲ್ಮೆಟ್ ಅನ್ನ ಬಳಸಲೇಬೇಕು ಅನ್ನೋ ಸರ್ಕಾರ ಒಂದು ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಒಂದು ಸರ್ಕಾರದ ಆದೇಶವನ್ನ ನಾವು ಕಡೆಗಣಿಸುವಂತಿಲ್ಲ. ಅದು ಪರ ವಿರೋಧದ ಚರ್ಚೆಗಳು ಏನೇ ಇದ್ರೂ ಅದು ಚರ್ಚೆಯಲ್ಲೇ ನಡೆಯುತ್ತೆ ವಿನಃ ಒಂದು ಲೌಕಿಕವಾಗಿ ಜಾರಿಗೆ ತಂದಾಗ ಒಂದು ಎಲ್ಲರೂ ಪಾಲಿಸಲೇಬೇಕಾಗುತ್ತೆ ಒಂದು ಸರ್ಕಾರದ ನಿಯಮವನ್ನ. ಹಾಗಾಗಿ ನಾಳೆಯಿಂದ ಹೆಲ್ಮೆಟ್ ಕಡ್ಡಾಯಗೊಳಿಸಿರ್ತಕ್ಕಂಥ ಹೆಲ್ಮೆಟ್ ಹಿಂಬದಿ ಸವಾರರು ಒಂದು ಹೆಲ್ಮೆಟ್ ಅನ್ನ ಧರಿಸಿ ಒಂದು ವಾಹನಗಳಲ್ಲಿ ಓಡಾಡ್ಬೇಕಾಗುತ್ತೆ. ಅದನ್ನು ಏನು ಒಂದು ಸರ್ಕಾರ ಈ ನೀತಿಯನ್ನು ಜಾರಿಗೆ ತಂದಿದೆ, ಅದನ್ನು ಉಲ್ಲಂಘಿಸಿದವರಿಗೆ ಶಿಕ್ಷೆ ಹಾಕುವ ಮಾತ್ರ ಅಧಿಕಾರ ಮಾತ್ರ ಒಂದು ಪೊಲೀಸರಿಗೆ ಇರ್ತದೆ. ಅದರ ಅನ್ವಯ ಅವರು ಅವರ ಒಂದು ಅವಧಿಯಲ್ಲಿ, ಸೀಮಿತ ಅವಧಿಯಲ್ಲಿ ಏನಿದೆ ಅವರ ಕಾನೂನಿನ ಪ್ರಕ್ರಿಯೆಗಳನ್ನ ಕೈಗೊಳ್ತಾರೆ. ಅದನ್ನು ಹೊರತುಪಡಿಸಿ ಸರ್ಕಾರ ಒಂದು ಇದರ ಬಗ್ಗೆ ಚಿಂತಿಸಬೇಕಾಗ್ತದೆ. ಸದ್ಯಕ್ಕೆ ಏನು ನಗರದ ಒಂದು ಸಂಚಾರ ವಿಭಾಗದ ಹೆಚ್ಚುವರಿ ಪೊಲೀಸ್ ಆಯುಕ್ತರಿರ್ತಕ್ಕಂಥ ಸಲೀಂ ರವರು ಹೇಳ್ತಾ ಇರ್ತದ್ದು, ಏನ್ ಸರ್ಕಾರ ಜಾರಿಗೆ ತಂದಿದೆ ಅದು ನಾಳೆಯಿಂದ ಜಾರಿಯಾಗುವ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಇದನ್ನ ಪಾಲಿಸಲೇಬೇಕು, ಇಲ್ಲದಾದ್ರೆ ಒಂದು ದಂಡ ವಿಧಿಸುವ ಪ್ರಕ್ರಿಯೆಗಳು ನಡೀತವೆ. ಇದು ನಮ್ಮ ಒಂದು ಇದು ಕಾನೂನು ಚೌಕಟ್ಟಿನಲ್ಲಿ ಬರ್ತಕ್ಕಂಥದ್ದು. ಏನು ಒಂದು ಸಂಚಾರ ವಿಭಾಗದ ಮುಖ್ಯಸ್ಥನಾಗಿ ನನಗೆ ಒಂದು ಸರ್ಕಾರ ನೀಡಿರ್ತಕ್ಕಂಥ ಒಂದು ಆದೇಶ, ಸರ್ಕಾರ ಜಾರಿಗೆ ತಂದಿರತಕ್ಕಂಥ ನಿಯಮವನ್ನ ಪಾಲಿಸುವಂತೆ ಜನರನ್ನ ಪ್ರೇರೇಪಿಸುವುದು ಅಷ್ಟೇ ಅನ್ನೋ ಮಾಹಿತಿಯನ್ನು ನೀಡಿರ್ತಕ್ಕಂಥದ್ದು ಮಂಜುನಾಥ್.
ಓಕೆ ನಾಗರಾಜ್, ತಮ್ಮೆಲ್ಲ ಮಾಹಿತಿಗೆ ಧನ್ಯವಾದ.